dharmastala ಗ್ರಾಮದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರನೇ ಗುಂಡಿಯಲ್ಲಿ ತಲೆ ಬುರುಡೆ ಚೂರು ಸೇರಿ ಒಟ್ಟು ಹನ್ನೆರಡು ಮೂಳೆಗಳು ಪತ್ತೆಯಾಗಿದ್ದಾವೆ. ನಿನ್ನೆ ಸಿಕ್ಕಂತಹ ಅವಶೇಷಗಳನ್ನ ಅಧಿಕಾರಿಗಳು ಶೇಖರಣೆ ಮಾಡಿದ್ದಾರೆ. ಈ ಆರನೇ ಗುಂಡಿಯಲ್ಲಿ ತಲೆ ಬುರುಡು ಬುರುಡೆಯ ಚೂರು ಸೇರಿ ಒಟ್ಟು ಹನ್ನೆರಡು ಮೂಳೆಗಳು ಪತ್ತೆಯಾಗಿದ್ದಾವೆ. ನೇತ್ರಾವತಿ ನದಿ ತಟದಲ್ಲಿ ಸಿಕ್ಕಂತಹ ಮೂಳೆಗಳು ಯಾರದ್ದು ಅನ್ನುವಂತಹ ಪ್ರಶ್ನೆ ಈಗ ಎದುರಾಗ್ತಾ ಇದೆ. ಅರಣ್ಯ ಭೂಮಿಯಲ್ಲಿ ಮೃತದೇಹ ಹೂತಿದ್ದಾದ್ರೂ ಯಾಕೆ ಅನ್ನುವಂತಹ ಪ್ರಶ್ನೆ ಕೂಡ ಇಲ್ಲಿ ಎದುರಾಗ್ತಾ ಇರುವಂಥದ್ದು. ಒಂದು ವೇಳೆ ಯಾರಾದರೂ ಗೊತ್ತಿರೋರೇ ಹೂತಿದ್ರೂ ಕೂಡ ಅರಣ್ಯ ಪ್ರದೇಶದಲ್ಲಿ ಹೂತಿರುವಂಥದ್ದು ಯಾಕೆ ಅನ್ನುವಂತಹ ಪ್ರಶ್ನೆ ಇಲ್ಲಿರುತ್ತೆ. ಇದರ ಜೊತೆ ಜೊತೆಗೆ ಒಂದು ವೇಳೆ ಅನಾಮಿಕರ ಮೃತದೇಹವನ್ನು ಹೂತಿದ್ದೇ ಆದರೆ ಆ ಮೃತದೇಹ ಯಾರದ್ದು ಅನ್ನುವಂತಹ ಪ್ರಶ್ನೆ ಕೂಡ ಇಲ್ಲಿ ಎದುರಾಗ್ತಾ ಇದೆ. ಆ ಅಸ್ಥಿ ಪಂಜರದ ರಹಸ್ಯ ಕೆದಕೋದಕ್ಕೆ ಎಸ್ ಐ ಟಿ ಅಧಿಕಾರಿಗಳ ತಂಡ ಮುಂದಾಗ್ತಾ ಇದೆ. ಪಾಯಿಂಟ್ ನಂಬರ್ ಸಿಕ್ಸ್ನಲ್ಲಿ ಸಿಕ್ಕಂತಹ ಕಳೇಬರ ಯಾರದ್ದು ಅಂತ ಅಧಿಕಾರಿಗಳು ಈಗ ತಲಾಶ್ ಮಾಡ್ತಾ ಇದ್ದಾರೆ. ಮೂಳೆ ಸಿಕ್ಕ ಸ್ಥಳದಲ್ಲೇ ನಿನ್ನೆ ದೂರುದಾರನನ್ನ ತೀವ್ರವಾಗಿ ವಿಚಾರಣೆ ಮಾಡಲಾಗಿದೆ. ಈ ಒಂದು ಆರನೇ ಪಾಯಿಂಟ್ ಏನಿತ್ತು, ಆ ಪಾಯಿಂಟ್ನಲ್ಲಿ ಸಿಕ್ಕಂತಹ ಒಂದು ಮೂಳೆಗಳಿಗೆ ಅವಶೇಷಕ್ಕೆ ಸಂಬಂಧಪಟ್ಟಂತೆ ಯಾರದ್ದು ಈ ಮೃತದೇಹ ಅಂತ ಸಾಕಷ್ಟು ಪ್ರಶ್ನೆಗಳನ್ನು ಮಾಡಿದ್ದಾರೆ, ತೀವ್ರವಾಗಿ ವಿಚಾರಣೆ ಮಾಡಿದ್ದಾರೆ. ಏನಾದರೂ ನೆನಪಿದೆಯಾ ಯಾರದ್ದು ಆ ಮೃತದೇಹ, ಗಂಡ ಹೆಣ್ಣ, ಅದೇ ರೀತಿಯಾಗಿ ಆತನ ಚೆಹರೆ ಪಟ್ಟಿ ಹೇಗಿತ್ತು, ಈ ರೀತಿಯಾಗಿ ಹಲವಾರು ಪ್ರಶ್ನೆಗಳನ್ನು ಆತನಿಗೆ ಮಾಡಿದ್ದಾರೆ. ಎಷ್ಟು ವರ್ಷಗಳ ಹಿಂದೆ ಇದನ್ನ ಹೂತಿದ್ದು, ಯಾರ ಮೃತದೇಹ ಇದು, ಎಲ್ಲಿ ಸಿಕ್ಕಿತ್ತು, ಇನ್ನು ಸ್ಥಳದಲ್ಲೇ ಆ ದೂರುದಾರನಿಗೆ ಹಲವಾರು ಪ್ರಶ್ನೆಗಳನ್ನು ಎಸ್ ಐ ಟಿ ಅಧಿಕಾರಿಗಳು ಮಾಡಿದ್ದಾರೆ. ಎಲ್ಲಿ ಸಿಕ್ಕಿತ್ತು ಆ ಮೃತದೇಹ, ಯಾರದ್ದು, ವಯಸ್ಸೆಷ್ಟಿತ್ತು, ಯಾವ ವಯಸ್ಸಿನ ಆಸುಪಾಸಿನ ಮೃತದೇಹ ಇತ್ತು, ಗಂಡ ಹೆಣ್ಣ, ಈ ರೀತಿ ಅನೇಕ ಪ್ರಶ್ನೆಗಳನ್ನು ಆತನಿಗೆ ಮಾಡಿದ್ದಾರೆ. ಸಾಕಷ್ಟು ಮಾಹಿತಿಗಳನ್ನು ಸ್ಥಳದಲ್ಲೇ ಕಲೆ ಹಾಕೋದಕ್ಕೆ ಅಂತ ಎಸ್ ಐ ಟಿ ಅಧಿಕಾರಿಗಳು ಮುಂದಾದರು. ಇನ್ನು ಪ್ರಮುಖವಾಗಿ ಹಲವಾರು ಹಳೆಯ ಪ್ರಕರಣಗಳನ್ನು ಕೂಡ ಕೆದಕೋದಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಇನ್ನು ತಕ್ಷಣವೇ ಈ ಒಂದು ಪ್ರಕರಣ ಇತ್ಯರ್ಥ ಆಗಬೇಕು, ಆ ಒಂದು ಮೂಳೆಗಳೇನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಿಗೆ ಉತ್ತರ ಹುಡುಕಬೇಕು ಅಂದ್ರೆ ಆರೋಪಿಯು ಕೂಡ ಇಲ್ಲಿ ಸಾಕಷ್ಟು ಮಾಹಿತಿಗಳನ್ನು ಕೊಡಬೇಕಾಗತ್ತೆ. ಇನ್ನು ಮೂಳೆಗಳು ಸಿಕ್ಕ ಬೆನ್ನಲ್ಲೇ ಪ್ರಕರಣದ ತನಿಖೆ ತೀವ್ರವಾಗ್ತಾ ಇದೆ. ದೂರುದಾರನ ಮಾಹಿತಿಗಳ ಆಧಾರದಲ್ಲಿ ಬೆಳ್ತಂಗಡಿ ಠಾಣೆಯಲ್ಲಿ ತಲಾಶ್ ನಡೀತಾ ಇದೆ. dharmastala ಗ್ರಾಮದಲ್ಲಿ ನಡೆದಂತಹ ಅನುಮಾನಾಸ್ಪದ ಕೇಸ್ಗಳೇನಿದಾವೆ ಅದರ ತಲಾಶ್ ಮಾಡೋದಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಬೆಳ್ತಂಗಡಿ ಠಾಣೆಯ ಎಲ್ಲ ಹಳೆ ಕೇಸ್ಗಳ ದಾಖಲೆಗಳನ್ನ ಕೆದ್ಕೋದಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ದೂರುದಾರ ಕೊಟ್ಟಿರುವಂತಹ ಮಾಹಿತಿಗಳ ಆಧಾರದಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಹುಡುಕಾಟ ಆರಂಭ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಅಂದ್ರೆ ಈ ಹಿಂದಿನ ಒಂದು ಅಧಿಕಾರಿಗಳು ಏನಿದ್ರು ಅವರನ್ನು ಕೂಡ ವಿಚಾರಣೆ ಮಾಡೋದಕ್ಕೆ ಮುಂದಾಗುವಂತಹ ಸಾಧ್ಯತೆ ಇದೆ. ಬೆಳ್ತಂಗಡಿ ಠಾಣೆಯಲ್ಲಿ ಯಾರ್ಯಾರು ಅಧಿಕಾರಿಗಳು ಈ ಹಿಂದೆ ಕೆಲಸ ಮಾಡಿದ್ರು ಅವರನ್ನು ಕೂಡ ವಿಚಾರಣೆ ಮಾಡುವಂತಹ ಸಾಧ್ಯತೆ ಇದೆ. ಈ ರೀತಿ ಅನುಮಾನಾಸ್ಪದ ಪ್ರಕರಣಗಳು ಎಷ್ಟು ಬೆಳಕಿಗೆ ಬಂದಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಕಾಣೆಯಾಗಿರುವಂತಹ ಪ್ರಕರಣಗಳನ್ನು ನೀವೆಷ್ಟು ದಾಖಲು ಮಾಡಿಕೊಂಡಿದ್ದೀರಿ, ಅದಕ್ಕೆ ಸಂಬಂಧಪಟ್ಟಂತೆ ನೀವು ಕೈಗೊಂಡಿರುವಂತಹ ಕ್ರಮಗಳೇನು, ಈ ರೀತಿಯಾಗಿ ಸಾಕಷ್ಟು ಪ್ರಶ್ನೆಗಳನ್ನು ಅಲ್ಲಿ ಈ ಹಿಂದೆ ಕೆಲಸ ಮಾಡಿರುವಂತಹ ಅಧಿಕಾರಿಗಳನ್ನು ಕೂಡ ಪ್ರಶ್ನೆ ಮಾಡುವಂತಹ ಸಾಧ್ಯತೆ ಇದೆ. ಇನ್ನು ದೂರುದಾರ ಕೊಟ್ಟಿರುವಂತಹ ಕೆಲವು ಮಾಹಿತಿಗಳನ್ನು ಆಧರಿಸಿ ಈಗ ತೀವ್ರವಾಗಿ ತಲಾಶ್ ಮುಂದುವರಿಸಲಾಗ್ತಾ ಇದೆ. ಯಾಕಂದ್ರೆ ಯಾವಾಗ ತಲೆಬುರುಡೆ ಹಾಗೆ ಇನ್ನಿತರ ಒಂದು ಆ ಮೃತದೇಹದ ಅವಶೇಷಗಳು ಸಿಕ್ತು, ಎಲುಬುಗಳು ಸಿಕ್ತು, ಅದನ್ನ ಶೇಖರಣೆ ಮಾಡಿ ಈಗಾಗಲೇ ಒಂದೆಡೆ ಭದ್ರವಾಗಿ ಇರಿಸಲಾಗಿದೆ. ಇದರ ಜೊತೆ ಜೊತೆಗೆ ಆ ಒಂದು ಆರನೇ ಪಾಯಿಂಟ್ನಲ್ಲಿ ಸಿಕ್ಕಿರುವಂತಹ ಕಳೆಬರ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಆ ಅನಾಮಿಕ ವ್ಯಕ್ತಿ ಏನಿದ್ದಾನೆ ಆತನನ್ನ ಪ್ರಶ್ನೆ ಮಾಡೋದಕ್ಕೆ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಆರನೇ ಪಾಯಿಂಟ್ನಲ್ಲಿ ಹೂತಿಟ್ಟಂತಹ ಮೃತದೇಹಕ್ಕೆ ಸಂಬಂಧಪಟ್ಟಂತೆ ಏನಾದರೂ ನೆನಪಿದೆಯಾ? ಆ ಆರನೇ ಪಾಯಿಂಟ್ನಲ್ಲಿ ಹೂತಿಟ್ಟಿರುವಂತಹ ಮೃತದೇಹ ಏನಿದೆ, ಆ ಮೃತದೇಹದ ಚೆಹರೆ ಪಟ್ಟಿ, ವಯಸ್ಸು, ದೇಹದ ಆಕಾರ, ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ನೆನಪಿದೆಯಾ? ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕೋದಕ್ಕೆ ಮುಂದಾಗ್ತಾ ಇದ್ದಾರೆ. ಇದರಿಂದ ಏನಾಗುತ್ತೆ ಅಂತಂದ್ರೆ, ನಾಪತ್ತೆಯಾಗಿರುವಂತಹ ಪ್ರಕರಣಗಳೇನು ದಾಖಲಾಗಿದೆ, ನಾಪತ್ತೆಯಾಗಿರುವಂತಹ ಪ್ರಕರಣಗಳ ಜೊತೆಗೆ ತಾಳೆ ಹಾಕಿ ನೋಡಿ ಕನಿಷ್ಠ ಪಕ್ಷ ಯಾರ ಮೃತದೇಹ ಅನ್ನುವಂಥದ್ದನ್ನ ಪತ್ತೆ ಹಚ್ಚಿದ್ದೆ ಆದ್ರೆ ಆಗ ಪ್ರಕರಣದ ತನಿಖೆ ಸುಲಭವಾಗತ್ತೆ. ಯಾರ ಮೃತದೇಹ ಅಂತ ಗೊತ್ತಾದಾಗ ಯಾವಾಗ ಕಾಣೆಯಾಗಿದ್ರು, ಯಾರ ಜೊತೆಗೆ ಕ್ಲಾಶ್ ಇತ್ತು, ಕೊನೆಯ ಕ್ಷಣ ಅವ್ರು ಯಾರ ಜೊತೆಗಿದ್ರು, ಯಾರ ಜೊತೆಗೆ ಹೋದ್ರು, ಯಾರು ಅವರನ್ನ ಕರೆದುಕೊಂಡು ಹೋದ್ರು, ಈ ರೀತಿ ಸಾಕಷ್ಟು ಪ್ರಶ್ನೆಗಳೇನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಉತ್ತರ ಹುಡುಕೋದಕ್ಕೆ ಸಾಧ್ಯ ಆಗತ್ತೆ. ಇನ್ನು ಒಂದು ವೇಳೆ ಚೆಹರೆ ಪಟ್ಟಿ ಏನಾದರೂ ನೆನಪಾಗದೇ ಇದ್ದಾಗ ಆ ಒಂದು ಮೃತದೇಹ ಯಾರದ್ದು, ಏನು, ಎತ್ತ, ಈ ಪ್ರಶ್ನೆಗಳಿಗೆ ಉತ್ತರ ಸಿಗದೇ ಇದ್ದಾಗ ಆಗ ಲೆಂಗ್ದಿಯರ್ ಪ್ರೊಸೆಸ್ ಆಗುತ್ತೆ. ಆ ಏನು ಮೂಳೆಗಳು ಸಿಕ್ಕಿದಾವೆ, ಆ ಮೂಳೆಗಳನ್ನು ಪುಡಿ ಮಾಡಿ ಅದರಲ್ಲಿ ಇರುವಂತಹ ಡಿ ಎನ್ ಎಗಳೇನಿದೆ ಅದನ್ನು ಎಕ್ಸ್ಟ್ರಾಕ್ಟ್ ಮಾಡಬೇಕಾಗತ್ತೆ. ಮೈನ್ಯೂಟ್ ಪಾರ್ಟಿಕಲ್ಸ್, ಆ ಒಂದು ಪಾರ್ಟಿಕಲ್ಸ್ಗಳನ್ನು ಶೇಖರಣೆ ಮಾಡಿಕೊಂಡು ಡಿ ಎನ್ ಎ ವರದಿ ಸಿದ್ಧಪಡಿಸಬೇಕಾಗತ್ತೆ. ಒಂದೊಂದು ಡಿ ಎನ್ ಎ ವರದಿ ಸಿದ್ಧಪಡಿಸಬೇಕಾದ್ರೂ ಕೂಡ ಸಾಕಷ್ಟು ಸಮಯ ಹಿಡಿಯತ್ತೆ. ಒಂದು ವೇಳೆ ಮೈನ್ಯೂಟ್ ಡಿ ಎನ್ ಎಗಳು ಸಿಗದೇ ಇದ್ರೂ ಕೂಡ ಕೆಲವೊಂದು ಡಿ ಎನ್ ಎ ಡ್ಯಾಮೇಜ್ ಕೂಡ ಆಗಿರುತ್ತೆ. ಬಹಳಷ್ಟು ಸಮಯ ಹಿಡಿದಾಗ ಆ ಮಣ್ಣಿನಲ್ಲಿ ಹೂತಂತಹ ಸಂದರ್ಭದಲ್ಲಿ ಡಿ ಎನ್ ಎಗಳು ಡ್ಯಾಮೇಜ್ ಆಗುವಂತಹ ಸಾಧ್ಯತೆ ಇರುತ್ತೆ. ಒಂದು D N A complete structure ಸಿಕ್ಕರೆ ಓಕೆ, ಡ್ಯಾಮೇಜ್ ಆಗಿರುವಂತಹ ಡಿ ಎನ್ ಎಗಳು ಸಿಕ್ಕಾಗ ಅದನ್ನು ಬೇರೆ ಡಿ ಎನ್ ಎಗಳ ಜೊತೆಗೆ ಸೇರಿಸಿ, ಅಂದರೆ ಕಟ್ ಮಾಡಿ ಆ ಡಿ ಎನ್ ಎಗಳನ್ನು ಅಲ್ಲಿ ರೀಪ್ಲೇಸ್ಮೆಂಟ್ ಮಾಡಿ ಒಂದು ಕಂಪ್ಲೀಟ್ ಆಗಿರುವಂತಹ ಡಿ ಎನ್ ಎ ರಚನೆ ಮಾಡಬೇಕಾಗತ್ತೆ. ಸಾಕಷ್ಟು ಪ್ರೊಸೀಜರ್ಗಳಿದೆ. ಅದಾದ ನಂತರ ಎಷ್ಟು ನಾಪತ್ತೆಯಾಗಿರುವಂತಹ ಪ್ರಕರಣಗಳಿದ್ದಾವೆ, ಆ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಅವರ ಕುಟುಂಬದವರ ಡಿ ಎನ್ ಎ ಪಡ್ಕೊಂಡು ಅದರ ಜೊತೆಗೆ ಮ್ಯಾಚ್ ಮಾಡಬೇಕಾಗತ್ತೆ. ಮ್ಯಾಚ್ ಮಾಡಿದಂತಹ ಸಂದರ್ಭದಲ್ಲಿ ಯಾರು ಅವರ ಕುಟುಂಬದಲ್ಲಿ ನಾಪತ್ತೆಯಾಗಿದ್ರು ಅಂತಹ ಒಂದು ಡಿ ಎನ್ ಎಗೆ ಸಂಬಂಧಪಟ್ಟಂತೆ, ಅಂತಹ ಒಂದು ಕುಟುಂಬಕ್ಕೆ ಸಂಬಂಧಪಟ್ಟಂತೆ ತನಿಖೆಗಳು ಮುಂದುವರಿಬೇಕಾಗತ್ತೆ. ಆಗಲೂ ಕೂಡ ಸಾಕಷ್ಟು ಪ್ರಶ್ನೆಗಳು, ಊಹಾಪೋಹಗಳು ಎದುರಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಸಾಕಷ್ಟು ಪ್ರಶ್ನೆಗಳಿದೆ. ಇಡೀ ರಾಜ್ಯವನ್ನ ನಿನ್ನೆಯಿಂದ ಸಾಕಷ್ಟು ಪ್ರಶ್ನೆಗಳು ಕಾಡ್ತಾ ಇದೆ. ಯಾರದ್ದು ಮೃತದೇಹ, ಏನಾದ್ರೂ ಒಂದು ಸ್ವಲ್ಪ ನೆನಪಿದೆಯಾ ಆ ವ್ಯಕ್ತಿಗೆ? ಈ ರೀತಿಯಾಗಿ ಸಾಕಷ್ಟು ಪ್ರಶ್ನೆಗಳಿದಾವೆ. ಎಸ್ ಐ ಟಿ ಮುಂದೆ ಇರುವಂತಹ ಪ್ರಶ್ನೆಗಳೇನು? ಏಳನೇ ಒಂದು ಪಾಯಿಂಟ್ ಏನು ಗುರುತು ಪತ್ತೆ ಮಾಡಲಾಗಿತ್ತು, ಅದರ ಉತ್ಖನನ ಯಾವಾಗ ಆರಂಭ ಆಗುತ್ತೆ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಆ ಸಂತೋಷ್, ಹೌದು, ನಿನ್ನೆ ಆರನೇ ಪಾಯಿಂಟ್ ನಲ್ಲಿ ಒಂದು ಅಸ್ಥಿ ಪಂಜರ ಸಿಕ್ಕಿದ ಬಳಿಕ dharmastala ನೂರಾರು ಶವಗಳನ್ನ ಹೂತಿಟ್ಟಂತಹ ಪ್ರಕರಣ ಒಂದು ದೊಡ್ಡ ಮಹತ್ವವನ್ನ ಪಡೆದುಕೊಂಡಿದೆ, ಒಂದು ದೊಡ್ಡ ತಿರುವನ್ನ ಪಡೆದುಕೊಂಡಿದೆ. ಆದರೆ ಎಲುಬು ಸಿಕ್ತು ಅಂತ ಹೇಳಿದ ಕೂಡಲೇ ಅಥವಾ ಅಸ್ಥಿ ಪಂಜರ ಸಿಕ್ತು ಅಂತ ಹೇಳಿದ ಕೂಡಲೇ ಎಲ್ಲವೂ ಮುಕ್ತಾಯ ಆಗೋದಿಲ್ಲ. ಅದರ ಮೂಲವನ್ನ ಹುಡುಕ್ಬೇಕಾಗಿರುವಂತಹ ಅವಶ್ಯಕತೆಗಳು ಕೂಡ ಇದೆ. ಒಂದ್ ಕಡೆಯಿಂದ ಬೇರೆ ಬೇರೆ ರೀತಿಯ ಚರ್ಚೆಗಳು ಇದೆ. ಪ್ರಮುಖವಾಗಿ ಆ ಒಂದು ಮೂಳೆಗಳು ಸಿಕ್ಕಂತ ಮೃತದೇಹಕ್ಕೆ ಕಾನೂನಾತ್ಮಕ ಪ್ರಕ್ರಿಯೆಗಳು ಆಗಿದೆಯಾ ಅನ್ನುವಂಥ ಪ್ರಶ್ನೆ ಒಂದ್ ಕಡೆಯಿಂದ ಇದ್ರೆ, ಇನ್ ಕೇಸ್ ಕಾನೂನಾತ್ಮಕ ಪ್ರಕ್ರಿಯೆಗಳು ಆಗಿದ್ರೂ ಕೂಡ ಅರಣ್ಯ ಜಾಗಕ್ಕೆ ಸಂಬಂಧಪಟ್ಟಂತ ಭೂಮಿಯಲ್ಲಿ ಅದನ್ನ ಯಾಕೆ ಹೂತು ಹಾಕಲಾಗಿದೆ ಅನ್ನುವಂಥದ್ದು ಕೂಡ ಒಂದು ದೊಡ್ಡ ಪ್ರಶ್ನೆಯಾಗಿ ಸದ್ಯ ಕಾಡ್ತಾ ಇರುವಂತದ್ದು. ಹಾಗಾಗಿ ಎಸ್ ಐ ಟಿ ಇದು ಬಹಳ ಸೂಕ್ಷ್ಮವಾಗಿರುವಂತಹ ಕಾರಣದಿಂದಾಗಿ ಪ್ರಕರಣವೇ ಬಹಳ ಸೂಕ್ಷ್ಮ. ನಾವು ಎಸ್ ಐ ಟಿಯ ಒಂದು ತನಿಖೆಯ ಹಾದಿಯನ್ನು ನೋಡ್ಕೊಂಡ್ ಬಂದ್ರು ಕೂಡ ಬಹಳ ವೇಗದಲ್ಲಿ ಎಲ್ಲಾ ತನಿಖಾ ಪ್ರಕ್ರಿಯೆಗಳನ್ನು ಅವರು ಮಾಡಿಕೊಂಡು ಬರ್ತಾ ಇರುವಂತದ್ದನ್ನ ನೋಡಬಹುದು. ಮತ್ತು ಒಂದು ನುರಿತವಾಗಿರುವಂತಹ ತಂಡವನ್ನ ಕೂಡ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಿಯೋಜನೆ ಮಾಡಿದ್ದಾರೆ. ಅದು ಫಾರೆನ್ಸಿಕ್ ಇಂದ ಹಿಡಿದು ಅಲ್ಲಿರುವಂತಹ ಪೊಲೀಸ್ ಸಿಬ್ಬಂದಿಗಳಾಗಿರ್ಬಹುದು, ತಜ್ಞರ ತಂಡ ಆಗಿರ್ಬೋದು, ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ನುರಿತರು, ಅನುಭವಿಗಳು. ಅಂದ್ರೆ ಸ್ಪಾಟ್ ನಲ್ಲಿ ಒಂದು ಮೂಳೆ ಸಿಕ್ತು ಅಥವಾ ಒಂದು ಕಳೆ ಬರಹ ಅಸ್ಥಿಪಂಜರ ಸಿಕ್ತು ಅಂತ ಆದ ಸಂದರ್ಭ ಅದು ಎಫ್ ಎಸ್ ಎಲ್ಗೆ ಹೋಗಿ ಅದರ ವರದಿ ಬರೋದಕ್ಕೆ ಎಷ್ಟೋ ಸಮಯ ಬೇಕಾಗುತ್ತೆ. ಆದ್ರೆ ಅದರ ವರದಿಯ ಜೊತೆ ಜೊತೆಗೆ ಇಲ್ಲಿ ಎಸ್ ಐ ಟಿ ಕೂಡ ಆ ಒಂದು ವರದಿಗೆ ಸೀಮಿತವಾಗಿ ಒಂದು ತನಿಖಾ ಹಂತವನ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಸಂಬಂಧಪಟ್ಟಂತ ದಾಖಲೆಗಳನ್ನ ಕಲೆ ಹಾಕಬೇಕಾಗುತ್ತೆ. ವರದಿ ಬರೋದಕ್ಕೆ ಎಷ್ಟೋ ಟೈಮ್ ಹಿಡಿಯುತ್ತೆ. ಹಾಗಾಗಿ ತನಿಖೆ ವಿಳಂಬವಾಗುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾಗಿ ಅಲ್ಲೇ ಒಂದು ಫಾರೆನ್ಸಿಕ್ ವಿಶ್ಲೇಷಣೆಗಳನ್ನ ಮಾಡ್ತಾ ಇರುವಂತದನ್ನ ಕೂಡ ನಾವು ಗಮನಿಸಬಹುದು. ಇದೇ ಕಾರಣಕ್ಕೋಸ್ಕರ ಈ ಫಾರೆನ್ಸಿಕ್ ಫೀಲ್ಡ್ ಅಲ್ಲಿ ಬಹಳ ಎಕ್ಸ್ಪೀರಿಯನ್ಸ್ಡ್ ಆಗಿರುವಂತಹ ವೈದ್ಯರನ್ನ ಅಲ್ಲಿ ನಿಯೋಜನೆ ಮಾಡಿದ್ದಾರೆ. ಕೇವಲ ಮೂಳೆಗಳ ಆಕಾರ, ಅದರ ಸ್ಥಿತಿಗತಿಗಳನ್ನ ಗಮನಿಸಿ ಫಾರೆನ್ಸಿಕ್ ತಜ್ಞರು ಒಂದು ಸರಳ ವಿಶ್ಲೇಷಣೆಯನ್ನ ಅಲ್ಲೇ ನೀಡುವಂಥದ್ದಿದೆ. ಪ್ರಮುಖವಾಗಿ ಅದು ಗಂಡಿನದ್ದ, ಹೆಣ್ಣಿನದ್ದ, ಎಷ್ಟು ವಯಸ್ಸಾಗಿರಬಹುದು, ಅದಕ್ಕೆ ಪೋಸ್ಟ್ಮಾರ್ಟಮ್ ಆಗಿದೆಯಾ, ಕಾನೂನಾತ್ಮಕ ಪ್ರಕ್ರಿಯೆಗಳಾಗಿರಬಹುದಾ, ಈ ರೀತಿಯ ಮಾಹಿತಿಗಳನ್ನ ಎಸ್ ಐ ಟಿ ಅಧಿಕಾರಿಗಳಿಗೆ ನೀಡ್ತಾ ಇರ್ತಾರೆ. ನಿನ್ನೆ ಕೂಡ ಅಲ್ಲಿ ಬೆಳವಣಿಗೆಗಳು ನಾವಲ್ಲಿ ಗಮನಿಸಿದ್ವಿ. ಇದರ ಜೊತೆ ಜೊತೆಗೆ ಇದೀಗ ಸಂತೋಷ್, ನಿನ್ನೆ ಒಂದು ಸಿಕ್ಕಂತಹ ಮೂಳೆ ಏನಿದೆ ಇದರ ಜಾಡು ಹಿಡಿಯೋದ ಏನು ಅಂತ ಆ ಹುಡುಕೋದಕ್ಕೆ ಎಸ್ ಐ ಟಿ ಮುಂದಾಗಿದೆ. ಆ ಮೂಳೆಯ ಮೂಲ ಯಾವುದು ಅನ್ನೋದನ್ನ ಕೆದುಕೋದಕ್ಕೆ ಮುಂದಾಗಿದೆ. ಪ್ರಮುಖವಾಗಿ ಫಾರೆನ್ಸಿಕ್ ತಜ್ಞರು ನೀಡಿದಂತಹ ಮಾಹಿತಿಯ ಆಧಾರದಲ್ಲಿ ಒಂದು ಅಂದಾಜು ವಯಸ್ಸನ್ನು ಹೇಳುವಂತ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಆ ಸಂದರ್ಭದಲ್ಲಿ ಯಾವುದಾದ್ರೂ ಮಿಸ್ಸಿಂಗ್ ಕೇಸ್ಗಳು ಇತ್ತ, ಈ ಹಿಂದೆ ಆಗಿದ್ದಂತಹ ಯು ಡಿ ಆರ್ ಪ್ರಕರಣಗಳು, ಅದಕ್ಕೆ ಸಂಬಂಧಪಟ್ಟಂತಹ ಪೋಸ್ಟ್ ಮಾರ್ಟಮ್ ರಿಪೋರ್ಟ್, ಅಥವಾ ನಿನ್ನೆ ಬಾಡಿ ಸಿಕ್ಕಂತ ಜಾಗದಲ್ಲಿ ಏನಾದರೂ ಶವ ಹೂತು ಹಾಕಿರುವಂಥದ್ದು ಪೊಲೀಸ್ ಗಮನಕ್ಕೆ ಬಂದು ಅಥವಾ ಪಂಚಾಯತ್ ಗಮನಕ್ಕೆ ಬಂದು ಏನಾದರೂ ಮಾಹಿತಿ ಇದೆಯಾ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ದಾಖಲೆಗಳು ಇದೆಯಾ, ಆ ವ್ಯಕ್ತಿ ಯಾರು ಅನ್ನುವಂಥ ಕುರಿತಾಗಿ ಈಗಾಗಲೇ ಆ ಒಂದು ಪೊಲೀಸ್ ಇಲಾಖೆ, ಬೆಳ್ತಂಗಡಿಯ ಪೊಲೀಸ್ ಠಾಣೆ ಮತ್ತು ಸ್ಥಳೀಯ ಗ್ರಾಮ ಪಂಚಾಯತಿಯಿಂದಲೂ ಕೂಡ ಮಾಹಿತಿಯನ್ನ ಕಲೆ ಹಾಕ್ತಾ ಇದೆ ಆ ಎಸ್ ಐ ಟಿ. ಇನ್ನೊಂದು ಕಡೆಯಿಂದ ಎಲ್ಲರಿಗಿಂತಲೂ ಕೂಡ ಹೆಚ್ಚಾಗಿ ಅದರ ಬಗ್ಗೆ ಗೊತ್ತಿರುವಂಥದ್ದು ಆ ಅನಾಮಿಕ ವ್ಯಕ್ತಿಗೆ. ಯಾಕಂದ್ರೆ ಅಷ್ಟು ಸ್ಪಷ್ಟವಾಗಿ ಆತ ಹೂತಾಕಿದಂತಹ ಜಾಗವನ್ನ ಆತ ಹೇಳ್ತಾನೆ ಅಂತ ಆಗಿದ್ರೆ, ಅದು ಆತನ ಆ ಒಂದು ಜ್ಞಾಪಕ ಶಕ್ತಿಯಲ್ಲಿ ಅದು ಇದೆ ಅಂತ ಆದ್ರೆ ಆ ಶವದ ಬಗ್ಗೆಯೂ ಕೂಡ ಆತನಿಗೆ ಮಾಹಿತಿ ಇರ್ಬೋದು. ಪ್ರಮುಖವಾಗಿ ಯಾವ ಸಂದರ್ಭದಲ್ಲಿ ಅಥವಾ ಯಾವ ವರ್ಷದಲ್ಲಿ ಅಥವಾ ಎಷ್ಟು ವರ್ಷಗಳ ಹಿಂದೆ, ಅಂದಾಜು ಎಷ್ಟು ವರ್ಷಗಳ ಹಿಂದೆ ಆ ನೀನು ಆ ಶವವನ್ನ ಅಲ್ಲಿ ಹೂತು ಹಾಕಿದ್ಯಾ, ಅದು ಯಾವ ಸ್ಥಿತಿಯಲ್ಲಿತ್ತು, ಅದು ಗಂಡಿನದ್ದು ಹೆಣ್ಣಿನದ್ದು, ಈ ಎಲ್ಲ ಮಾಹಿತಿಯನ್ನು ಆತನಿಂದ ಪಡೆದುಕೊಳ್ತಾ ಇದ್ದಾರೆ.
ಓಕೆ,
ಮತ್ತು ಆತ ಕೊಟ್ಟಂತ ಮಾಹಿತಿಯ ಆಧಾರದಲ್ಲಿ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಏನಾದರೂ ಪ್ರಕರಣಗಳು ದಾಖಲಾದಿ ಆಗಿದೆಯಾ, ಸಂಬಂಧಪಟ್ಟಂತ ದಾಖಲೆಗಳು ಪೊಲೀಸ್ ಠಾಣೆ ಸಹಿತ ಆ dharmasthala ಗ್ರಾಮ ಪಂಚಾಯತ್ನಲ್ಲಿ ಏನಾದರೂ ಇದೆಯಾ, ಹೀಗಾಗಿ ಎಸ್ ಐ ಟಿ ತಮ್ಮ ಕೆಲಸವನ್ನ ಆರಂಭ ಮಾಡಿದ್ದಾರೆ. ಆ ಫಾರೆನ್ಸಿಕ್ ವರದಿ ಒಂದು ಕಡೆಯಿಂದ ಬರುತ್ತೆ, ಅದರ ಜೊತೆ ಜೊತೆಗೆ ನಿನ್ನೆ ಸಿಕ್ಕಿದಂತಹ ಮೂಳೆಯ ಮೂಲವನ್ನು ಹುಡುಕೋದಕ್ಕೆ ಎಸ್ ಐ ಟಿಯ ತಂಡ ಸಜ್ಜಾಗಿದೆ. ಈಗಾಗಲೇ ಒಂಬತ್ತು ಹೆಚ್ಚುವರಿ ಅಧಿ ಅಧಿಕಾರಿಗಳನ್ನ ಎಸ್ ಐ ಟಿ ತಂಡಕ್ಕೆ ನಿಯೋಜನೆ ಮಾಡಲಾಗಿದೆ. ಇವರು ಇವತ್ತು ಪ್ರತಿದಿನ ಸಮಾಧಿಯ ಅಗೆಯುವಂತ ಸಂದರ್ಭ ಆಗುವಂತಹ ಡೆವಲಪ್ಮೆಂಟ್ಗಳು, ಅಲ್ಲಿ ಸಿಕ್ಕುವಂತಹ ಮಾಹಿತಿಗಳು, ಗುರುತಿನ ಚೀಟಿ, ಯಾವುದೇ ವಸ್ತುಗಳು, ಮೂಳೆಗಳಾಗಿರ್ಬೋದು, ಅದರ ಎಲ್ಲದರ ಮಾಹಿತಿ, ಎಲ್ಲದರ ರಹಸ್ಯವನ್ನ ಭೇದಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ಸಮಾಧಿ ನಂಬರ್ ಏಳರಿಂದ ಮತ್ತೆ ಉತ್ಖನನ ಆರಂಭವಾಗುತ್ತೆ. ಇವತ್ತು ಕೂಡ ಮೂಳೆಗಳು ಸಿಗುತ್ತಾ ಇಲ್ವಾ, ಇದು ಬಹಳ ಕುತೂಹಲವನ್ನ ಕ್ರಿಯೇಟ್ ಮಾಡಿದೆ ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.